Aparna ಅವರ ಸ್ಮರಣಾರ್ಥವಾಗಿ ನುಡಿಗಾತಿಯ ಹಿಡಿನೆನಪು ಕಾರ್ಯಕ್ರಮ ನೆರವೇರಿದೆ. ಮಾತುಗಳ ಮೂಲಕವೇ ಮನಸ್ಸನ್ನು ಗೆದ್ದವರು Aparna. ಕನ್ನಡ ನಾಡು ಕಂಡ ಅಪರೂಪದ ನಿರೂಪಕಿ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತನಾಡುವ, ಕನ್ನಡದ ಪಾವಿತ್ರ್ಯತೆಯನ್ನ ಕಾಪಾಡಿಕೊಂಡ ಬಂದ Aparna ವಸ್ತಾರೆ ಕೇವಲ ನಿರೂಪಕಿ ಅಷ್ಟೇ ಆಗಿರ್ಲಿಲ್ಲ, ಬದಲಿಗೆ ಅತ್ಯುತ್ತಮ ಕಲಾವಿದೆ ಕೂಡ ಆಗಿದ್ರು. ಮೂಡಲ ಮನೆ, ಇಂತಿ ನಿನ್ನ ಸುಜಾತ ಧಾರಾವಾಹಿಯಲ್ಲಿಯೂ ತಮ್ಮ ಛಾಪು ಮೂಡಿಸಿದ್ರು. ಟಿ ಎನ್ ಸೀತಾರಾಮ್ ಅವರ ಮುಕ್ತಾ ಧಾರಾವಾಹಿಯ ಶೀಲಾ ದೀಕ್ಷಿತ್ ಪಾತ್ರದಿಂದ ನಟಿಯಾಗಿ ಜನರ ಮನಸ್ಸಿನಲ್ಲಿ ಉಳಿದ್ರು. ಸಿನಿಮಾ, ಧಾರಾವಾಹಿ, ದೂರದರ್ಶನ ನಿರೂಪಣೆ, ಆಕಾಶವಾಣಿ ವೇದಿಕೆ ಕಾರ್ಯಕ್ರಮ, ಹೀಗೆ ಎಲ್ಲೆಡೆಯೂ ಮಿಂಚಿ ಮೆರೆಯ ಮರೆಯಾದಂತಹ Aparna ಅವರಿಗೆ ಅವರ ಪತಿ ನಾಗರಾಜ್ ವಸ್ತಾರೆ ಆತ್ಮೀಯರ ಸಮ್ಮುಖದಲ್ಲಿ ಭಾವಪೂರ್ಣವಾದ ಗಾನ ನಮನವನ್ನ ಇತ್ತೀಚೆಗೆ ಸಲ್ಲಿಸಿದ್ದಾರೆ. ಕವಿತೆಗಳ ಮೂಲಕ ತಮ್ಮ ಪತ್ನಿ Aparna ಅವರನ್ನ ನೆನೆದಿದ್ದಾರೆ. ಚಿಕ್ಕಮಗಳೂರಿನ ಪಂಚನಹಳ್ಳಿ ಗ್ರಾಮದ Aparna ಕನ್ನಡ ಕುಲಕೋಟಿಗೆ ಹತ್ತಿರವಾಗಿದ್ದು ತಮ್ಮ ಸುಮಧುರ ಮಾತುಗಳಿಂದ. ಯಾವುದಾದ್ರೂ ಕಾರ್ಯಕ್ರಮವನ್ನ Aparna ನಿರೂಪಣೆ ಮಾಡ್ತಿದ್ದಾರೆ ಅಂದ್ರೆ ಅಲ್ಲಿ ಕನ್ನಡದ ಪದಗಳು ನಲಿದಾಡ್ತಾ ಇದ್ವು. ಕನ್ನಡ ಮನಸ್ಸುಗಳನ್ನ ತಮ್ಮ ಮಾತುಗಳಿಂದಲೇ ಆಕರ್ಷಿಸಿದ್ದ ಧ್ವನಿ Aparna ಅವರದ್ದು. ನಮ್ಮ ಮೆಟ್ರೋ ಸೇರಿದಂತೆ ಅನೇಕ ಕಡೆ ಬರುವಂತಹ ಅನೌನ್ಸ್ಮೆಂಟ್ Aparnaರದ್ದು. ನಿರೂಪಣೆಗೆ ಹೊಸ ಮೆರುಗು ತಂದುಕೊಟ್ಟಿದ್ದ Aparna ಇನ್ನು ನೆನಪು ಮಾತ್ರ ಎಂಬುದು ಅಭಿಮಾನಿಗಳಿಗೆ ಬೇಸರದ ವಿಷಯ. ರಾಜ್ಯ ಸರ್ಕಾರದ ಪ್ರಾಯೋಜಿತ ಪ್ರಮುಖ ಕಾರ್ಯಕ್ರಮಗಳನ್ನ ಬಹುಪಾಲು ಅವರೇ ನಿರೂಪಿಸ್ತಾ ಇದ್ರು. ಶಂಕರ್ ಪ್ರಕಾಶ್ Aparna ನಿರೂಪಕ ಜೋಡಿ ಕಂಠಸಿರಿ ಕನ್ನಡಿಗರ ಮನಗೆದ್ದಿತ್ತು. ಇಂಗ್ಲಿಷ್ ಪದಗಳನ್ನ ಬಳಸದೆ ಅಪ್ಪಟ ಕನ್ನಡದಲ್ಲೇ ಕಾರ್ಯಕ್ರಮವನ್ನ ನಿರೂಪಿಸ್ತಾ ಇದ್ದಿದ್ದು Aparna ನಿರೂಪಣಾ ಶೈಲಿಯ ವಿಶೇಷವಾಗಿತ್ತು. ಈ ಕಾರಣಕ್ಕಾಗಿಯೇ ಅವರು ಕನ್ನಡಿಗರ ಮನ ಗೆದ್ದಿದ್ರು. ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕೆಲ ದಿನಗಳ ಕೆಲ ದಿನಗಳಿಂದ ಅವರು ಕಾರ್ಯಕ್ರಮಗಳಿಂದ ದೂರ ಉಳಿದಿದ್ರು. ಪುಟ್ಟಣ್ಣ ಕಣಗಾಲ್ರಿಂದ ನಟಿಯರಾದ Aparnaರನ್ನ ಅರಸಿ ಎಷ್ಟೊಂದು ಸಿನಿಮಾ ಅವಕಾಶ ಏನ್ ಬರ್ಲಿಲ್ಲ, ಇವರು ಕೇಳ್ಕೊಂಡು ಹೋಗ್ಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆ ಕಂಡ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಮಸಣದ ಹೂವು ಸಿನಿಮಾದಲ್ಲಿ ಪಾರ್ವತಿ ಎಂಬ ಪಾತ್ರ ಮಾಡೋ ಮೂಲಕ ಬಣ್ಣದ ಲೋಕಕ್ಕೆ Aparna ಎಂಟ್ರಿ ನೀಡಿದ್ರು. ಆನಂತರ ಸಂಗ್ರಾಮ, ನಮ್ಮೂರ ರಾಜ, ಸಾಹಸವೀರ, ಇನ್ಸ್ಪೆಕ್ಟರ್ ವಿಕ್ರಮ್, ಡಾಕ್ಟರ್ ಕೃಷ್ಣ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ರು. ಬಳಿಕ ಸಿನಿಮಾಗಳಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದ Aparna ಈಚೆಗಷ್ಟೇ ತೆರೆಕಂಡ ಗ್ರೇ ಗೇಮ್ಸ್ ಎಂಬ ಸಿನಿಮಾದಲ್ಲಿ ಕೊನೆಯದಾಗಿ ನಟಿಸಿದ್ರು. ಎರಡ್ ಸಾವಿರದ ಮೂರರಲ್ಲಿ ಪ್ರಸಾರವಾಗ್ತಿದ್ದ ಜನಪ್ರಿಯ ಧಾರಾವಾಹಿ ಮೂಡಲ ಮನೆಯಲ್ಲಿ Aparna ಬಣ್ಣ ಹಚ್ಚಿದ್ರು. ಟಿ ಎನ್ ಸೀತಾರಾಮ್ ಅವರ ಮುಕ್ತಾ ಸೇರಿದಂತೆ ಕೆಲ ಧಾರಾವಾಹಿಗಳಲ್ಲಿ ಕಾಣಿಸಿಕೊಂಡಿದ್ರು. ಬಿಗ್ ಬಾಸ್ ಕನ್ನಡ ಮೊದಲ ಸೀಸನ್ನಲ್ಲಿ Aparna ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದು ವಿಶೇಷ. ಆನಂತರ ಮಜಾ ಟಾಕೀಸ್ ಕಾಮಿಡಿ ಶೋನಲ್ಲಿ Aparna ಹಲವು ವರ್ಷಗಳ ಕಾಲ ಕಾಣಿಸಿಕೊಂಡ್ರು. ಈ ಶೋನಲ್ಲಿ ಅವರು ಒನ್ ಅಂಡ್ ಓನ್ಲಿ ವರಲಕ್ಷ್ಮಿಯಾಗಿ ಎಲ್ಲರನ್ನ ನಗಿಸ್ತಾ ಇದ್ರು.
ಕರುನಾಡು ಕಂಡಂತಹ ಅಪರೂಪದ ನಿರೂಪಕಿ ನಟಿ Aparna ಅವರು ಜುಲೈ ಹನ್ನೆರಡರಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದ Aparna ಅವರಿಗೆ ಐವತ್ತೇಳು ವರ್ಷ ವಯಸ್ಸಾಗಿತ್ತು. ಕಳೆದ ಎರಡು ವರ್ಷಗಳಿಂದ ಅವರು ಶ್ವಾಸಕೋಶ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಗುರುವಾರ ರಾತ್ರಿ Aparna ಕೊನೆಯುಸಿರೆಳೆದಿದ್ದಾರೆ. ಇನ್ನು Aparna ಅವರ ನೆನಪಿನ ಕಾರ್ಯಕ್ರಮವನ್ನ ತುಂಬಾ ಭಿನ್ನವಾಗಿ ನೆರವೇರಿಸಲಾಗಿದೆ. Aparna ಅವರ ಸ್ಮರಣಾರ್ಥ ನಡೆದ ನುಡಿಗಾತಿಯ ಹಿಡಿನೆನಪು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ವಿಷ್ಣು ಹೆಸರಿನಲ್ಲಿ ನಾನಾ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಬಂದ ವೀರಕಪುತ್ರ ಶ್ರೀನಿವಾಸ್ ಈ ಅರ್ಥಪೂರ್ಣ ಕಾರ್ಯಕ್ರಮದ ಕುರಿತು ತಮ್ಮ ಮನದ ಮಾತುಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ನುಡಿಗಾತಿ Aparna ವಸ್ತಾರೆ ಅವರ ನೆನಪಿನ ಪ್ರಾರ್ಥನಾ ಸಭೆ ನಾ ಕಂಡ ಅತ್ಯಂತ ಭಾವಪೂರ್ಣ ಗಾನ ನಮನವಿದು. ಪ್ರತಿ ಹಂತದಲ್ಲೂ ಅಭಿರುಚಿ, ಶಿಸ್ತು, ಪ್ರೀತಿ ದಟ್ಟವಾಗಿ ಕಾಣುತ್ತಿದೆ. Aparna ಅವರ ಫೋಟೋಗಳ ಆಯ್ಕೆ, ಅದಕ್ಕೊಪ್ಪುವ ಕವಿತೆ, ಸುಂದರವಾದ ವಿನ್ಯಾಸ, ಅಪಾರವಾದ ಆಪ್ತ ಬೆಳಕ. ಹೆಂಡತಿ ಸತ್ತಾಗ ಅತ್ತಂತಹ ಹೆಚ್ಚು ಜನರನ್ನ ಕಂಡಿದ್ದೇನೆ, ಆದ್ರೆ ಹೀಗೆ ಬದುಕಿಸಿಕೊಂಡವರನ್ನ ಕಂಡಿದ್ದು ಕಡಿಮೆ ಎಂದು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ವೀರಕಪುತ್ರ ಶ್ರೀನಿವಾಸ್ ಬರೆದುಕೊಂಡಿದ್ದಾರೆ. ಇನ್ನು ಜೀವನವೇ ಒಂದು ನಿತ್ಯೋತ್ಸವ ಅಂತಿದ್ದ ನಿರೂಪಕಿ Aparna ಅವರಿಗೆ ಅವರ ಆಪ್ತ ಗೆಳತಿ ನೆನಪಿರಲಿ ವರ್ಷ ಕೂಡ ಅಕ್ಷರ ನಮನ ಸಲ್ಲಿಸಿದ್ದಾರೆ. ಕವನವೊಂದನ್ನ ಹಂಚಿಕೊಂಡಿದ್ದಾರೆ. ಕನ್ನಡದ ವೇದಿಕೆಗಳು ಇನ್ಮುಂದೆ ಬಿಕೋ. ಸಂಗೀತಮಯವಾಗಿ ಕೇಳ್ತಾ ಇದ್ದ ಕನ್ನಡ ಇನ್ಮುಂದೆ ಬರೀ ಪದಗಳಾಗಿ ಕೇಳ್ತವೆ. ಮಾತನಾಡಿ ಆಯಾಸವಾಯ್ತೆ, ಹಾಗಾಗಿ ಮೌನಕ್ಕೆ ಜಾರಿದೆಯೇ? ನೆಮ್ಮದಿಯಿಂದ ಇದ್ದೀರಿ ಎಂದು ಖುಷಿ ಪಡಲು, ಇಲ್ಲವೇ ನೀವೇ ಇಲ್ಲವೆಂದು ದುಃಖಿಸಲು? ಅಪರ್ಣೆ ಆದಿ ಅನಂತ ಎಂದಿಗೂ ಜೀವಂತ, ಭಾವನೆಗಳಲ್ಲಿ ಬಿಗಿದೊಪ್ಪಿಕೊಳ್ಳುವೆ ಗೆಳತಿ ಹೋಗಿ ಬಾ. ಹೀಗೆ ಎಲ್ಲರೂ Aparna ಅವರಿಗೆ ಮನಪೂರ್ವಕ ಶ್ರದ್ಧಾಂಜಲಿ ಸಲ್ಲಿಸುತ್ತಿದ್ದಾರೆ. ಮಾತು ನಿಲ್ಲಿಸಿದ ಕನ್ನಡತಿಯನ್ನ ನೆನೆದಿದ್ದಾರೆ.